ಯಾಕೆ ಕೊಟ್ಟಿಲ್ಲ? ತಮಿಳ್ನಾಡು ಗಂಡಸ್ರಿಲ್ವಾ?
ನಮಗೆ ಅಷ್ಟು ಪೊಲಿಟಿಕಲ್ ತಿಳಿದಪ್ಪ.
ಯಾಕೆ ತಿಳಿಯೋದು?
ನಿಂಗೆ ಕಡೆ ಪಡಿ ಪೊಲಿಟಿಕಲ್ ನಾವೆಲ್ಲ.
ಯಾಕೆ ತಿಳಿಯೋದು?
ಅಣ್ಣಾಮಲೈ ಬಂದಿರ್ಬೇಕು.
ನಮ್ಮನೆ ಒಂದಾರ ಬರ್ಬೇಕಾಯ್ತು ಸರ್ ಆ ಸ್ಟೇಟಲ್ಲಿ.
ತೆಪ್ಪ ಓಡಿಸುವ ಸಾಮಾನ್ಯ ವ್ಯಕ್ತಿಯೊಬ್ಬ ರಾಜಕಾರಣದ ಬಗ್ಗೆ ಆಡಿರುವ ಮಾತುಗಳು ಈಗ ವೈರಲ್ ಆಗಿವೆ. ತೆಪ್ಪ ಓಡಿಸ್ತಾನೆ ಈ ವ್ಯಕ್ತಿ ಅಣ್ಣಾಮಲೈಯವರನ್ನ ಕೊಯಮತ್ತೂರಿನಲ್ಲಿ ಯಾಕೆ ಸೋಲಿಸಿದ್ರಿ, ಅಲ್ಲಿ ಯಾರು ಗಂಡಸರಿಲ್ವಾ? ಅಣ್ಣಾಮಲೈ ಎಂಥ ವ್ಯಕ್ತಿ, ನಮ್ಮ ರಾಜ್ಯದಲ್ಲಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ಅವರನ್ನು ಸೋಲಿಸ್ಬಿಟ್ರಲ್ಲ. ಇನ್ನ ನಮ್ಮ ಈ ಹಿಂದೂಗಳು ಅಯೋಧ್ಯೆಯಲ್ಲಿ ಬಿಜೆಪಿಯನ್ನೇ ಸೋಲಿಸ್ಬಿಟ್ರು. ಅದಕ್ಕೆ ಶ್ರೀರಾಮಚಂದ್ರ ಲಂಕೆಯಲ್ಲಿ ಸೀತಾಮಾತೆಯನ್ನು ಕರ್ಕೊಂಬರುವಾಗ ವಾನರ ಸೇನೆಯನ್ನು ಕರ್ಕೊಂಡು ಹೋಗಿದ್ದ. ಏನಾದರೂ ಈ ಹಿಂದೂಗಳನ್ನು ಕರ್ಕೊಂಡು ಹೋಗಿದ್ದಿದ್ರೆ ಅಲ್ಲಿ ರಾವಣನ ಲಂಕೆ ಐಶ್ವರ್ಯ ನೋಡಿ ಇವರು ರಾವಣನ ಸೇನೆ ಸೇರ್ಕೊಬಿಡೋರು, ಅಲ್ಲಿಯ ಐಶ್ವರ್ಯ ವೈಭೋಗನ ಅನುಸರಿಸೋಕ್ ಅದನ್ನ ಅನುಭವಿಸೋಕೆ ಹೊರಡೋರು. ಸೊ ಆ ಕಾರಣಕ್ಕೆ ರಾಮ ಯೋಚನೆ ಮಾಡ್ಕೊಂಡು ವಾನರ ಸೇನೆ ಕರ್ಕೊಂಡೋದ, ಸೀತಾಮಾತೆನ ಕರ್ಕೊಂಬಂದ. ಈ ಹಿಂದೂಗಳು ಒಗ್ಗಟ್ಟಾಗೋದಿಲ್ಲ ಅನ್ನೋದನ್ನ ಈ ವ್ಯಕ್ತಿ ಬಹಳ ಇಲ್ಲಿನ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ UPಯಲ್ಲಿ ಆದಂಥ ಘಟನೆಗಳ ಬಗ್ಗೆ ಅತ್ಯಂತ ಆಕ್ರೋಶದಿಂದ ಹಾಗೇನೆ ಅದನ್ನ ಸ್ವಲ್ಪ ಲಘು ಬಗೆಯಿಂದ ನಗ್ನಗ್ತಾ ಹೇಳ್ತಾರೆ. ಅಣ್ಣಾಮಲೈ ಅವ್ರನ್ನ ಸೋಲಿಸಿದ್ದು ತಮಿಳ್ನಾಡಿನಲ್ಲಿ ಈ ವ್ಯಕ್ತಿಗೆ ಬೇಸರ ಇದೆ. ಸೊ ಅದನ್ನ ಚರ್ಚೆ ಮಾಡ್ತಾ ಇನ್ನೊಬ್ಬ ತಮಿಳ್ನಾಡಿನ ವ್ಯಕ್ತಿ ಜೊತೆ ಈ ವಿಚಾರ ಹಂಚ್ಕೊಂಡಿರುವಂತ ವಿಡಿಯೋ ಈಗ ಹೊರಬಂದ ನಂತರ ಎಲ್ಲರೂ ಕೂಡ ಇದನ್ನು ಶೇರ್ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ, ಗೊತ್ತಾಯ್ತಲ್ಲ ನಮ್ಮ ಸನಾತನ ಹಿಂದೂ ಧರ್ಮ ಅನ್ನುವಂಥವರ ಪರಿಸ್ಥಿತಿ. ಇದನ್ನ ಈ ಬುದ್ಧಿ ಇಲ್ಲಿನವ್ರಿಗೆ ಇದ್ದಿದ್ರೆ UPಯನ್ನು ಗೆಲ್ಲಿಸ್ತಾ ಇದ್ರು, ಅಣ್ಣಾಮಲೈಯನ್ನು ಗೆಲ್ಲಿಸ್ತಾ ಇದ್ರು, ಅಲ್ಲಿ ಬಿಜೆಪಿನೇ ಗೆಲ್ಲಿಸ್ತಾ ಇದ್ರು ಅಂತ ಬಿಜೆಪಿಯ ಕಾರ್ಯಕರ್ತರು ಬಿಜೆಪಿಯ ಗ್ರೂಪ್ಗಳಲ್ಲಿ ಇದನ್ನ ಹೆಚ್ಚಾಗಿ ಶೇರ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಾ ಇದೆ ನೋಡಿ. ಈ ರಂಗಪ್ಪನಿಗಿರೋ ಬುದ್ಧಿ ನಮ್ಮಲ್ಲಿರೋ ಮಂಗಪ್ಪಗಳಿಗೆ, ಹಿಂದೂಗಳಿಗೆ ಇಲ್ವಲ್ಲ ಅನ್ನುವಂಥ ಬೇಸರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಆಕ್ರೋಶದ ಮೂಲಕ ವ್ಯಕ್ತಪಡಿಸ್ತಾ ಇದನ್ನ ಶೇರ್ ಮಾಡ್ತಾ ಇದ್ದಾರೆ.
ಯಾಕೆ ಕೊಟ್ಟಿಲ್ಲ? ತಮಿಳ್ನಾಡು ಗಂಡಸ್ರಿಲ್ವಾ?
ನಮಗೆ ಅಷ್ಟು ಪೊಲಿಟಿಕಲ್ ತಿಳಿದಪ್ಪ.
ಯಾಕೆ ತಿಳಿಯೋದು?
ನಿಂಗೆ ಕಡೆ ಪಡಿ ಪೊಲಿಟಿಕಲ್ ನಾವೆಲ್ಲ.
ಯಾಕೆ ತಿಳಿಯೋದು?
ಇಲ್ಲ, ನೀವು ಕರ್ನಾಟಕದಲ್ಲಿ 22 ಕೊಟ್ಟಿದ್ರಿ, ಲಾಸ್ಟ್ ಟೈಮ್ 17 ತನಕ ಕೊಟ್ಟಿದ್ರ ನೀವು.
25 ಕೊಟ್ಟಿದ್ನು ಹೋದ್ ಸಾರಿ, 25 ಬಿಜೆಪಿಗ ಎಂಪಿನ.
BJP 25 MP.
ಈಗ ಬಿಟ್ಟಿ ಭಾಗದಲ್ಲಿ 17 ಕೊಟ್ಟಿವಿ. ನೀವ್ ಏನಿಲ್ದೆ ಒಂದ್ ಕೊಟ್ಟಿಲ್ಲ, ತಪ್ಪು ತಾನೆ ನಿಮ್ದು.
ಕರೆಕ್ಟ್.
ಎಂತ ಪರ್ಸನ್ ಗೊತ್ತಾ ಅಣ್ಣಾಮಲೈ? ಇಂದು ನಮ್ ಜಿಲ್ಲೆಗ DC ಆಗಿದ್ದವ್ರು, APCB ಆಗಿದ್ದವ್ರು, ಮೈಸೂರು ಡಿಸ್ಟಿಕ್ ನ ಅಡ ವರ್ಷಕ್ಕೆ ಒಯ್ದವ್ರು. ಅಂತವ್ರಗ ಕೊಯಮತ್ತೂರ್ಲಿ ನೀವು ಒಂದು ಸೀಟು ಕೊಡ್ನಿಲ್ಲ ತಮಿಳ್ನಾಡು ಜನ, ಸರಿನಾ?
ನಾವು ಅವ್ರಿಗೋಸ್ಕರ ತಪ್ಪ ಕಷ್ಟಪಟ್ಟು ಓಟ್ ಹಾಕ್ಲ, ನಾ ಏನ್ ಮಾಡ್ಲಿಪ್ಪ?
ನೀವೇನ್ ಮಾಡು, ಜನ ಮಾಡ್ಬೇಕು ಸ್ವಾಮಿ. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ಎಲ್ಲ ವಾನರ್ ಸೇನೆ ಕರ್ಕೋಗಿ ಲಂಕೆಲಿ ರಾವಣನ್ ಗೆದ್ಕೊ ಬಂದು. ಅದೇ ನಮ್ಮ ಹಿಂದೂಗಳು ಕರ್ಕೋಗಿದ್ರ ಎಲ್ಲ ರಾವಣನ ಐಶ್ವರ್ಯ ನೋಡಿ ಎಲ್ಲ ರಾವಣ ರಾಜ್ಯ ಸೇರ್ಬಿಡ್ತಿದ್ರು ನಮ್ಮ ಹಿಂದೂಗಳು.
ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ವಾನರ ಸೇನೆ ಕರ್ಕೋತು. ಅದಕ್ಕ ರಾಮ ಯುದ್ಧ ಗೆದ್ಕ ಬಂದು. ನಮ್ ಹಿಂದೂಗಳು ಕರ್ಕ ಹೋಗಿದ್ರ ಅವತ್ತು ರಾಮ ಯುದ್ಧ ಗೆಲ್ಲಕ್ ಆಯ್ತಿರ್ಲಿಲ್ಲ. ಎಲ್ಲ ರಾವಣ ರಾಜ್ಯಕ್ಕೆ ಸೇರ್ಕೊಳ್ಳೋರು, ಎಲ್ಲ ಐಶ್ವರ್ಯ ಅಂತ ನೋಡಿದ್ರಲ್ಲ, ಅಂತ ಜನ ನಮ್ ಹಿಂದೂ ಜನ ಇರೋದು.
ಎಲ್ಲ ಫ್ರೀಗೆ ಅಡಾಪ್ಟ್ ಆಗ್ತಾ ಇದ್ರು.
ಫ್ರೀ ಭಾಗ್ಯ. ಒಬ್ಬ ಪರ್ಸನ್ ಬೇಕಲ್ಲ, ವಿದ್ಯಾವಂತರು ಬೇಕಾಗಿಲ್ಲ. ಅವ್ರಗ ಬಿಟ್ಟಿ ಭಾಗ್ಯ ಬೇಕು, ಸುಳ್ಳುನ್ ಭಾಗ್ಯ ಬೇಕು, ಸುಳ್ಳುನ್ ಭರವಸೆ ಬೇಕು, ಜಾತಿ ಬೇಕು. ಜಾತಿ ಜಾತಿ ಏನ್ ಸ್ವಾಮಿ? ಒಂದ್ ಗುಟ್ಟು ಅಣ್ಣ ತಮ್ಮರ್ನೇ ನಂಬಲ್ಲ, ಜಾತಿಗೆ ಯಾಕೆ ಒಟ್ಟು ಓಟ್ ಕೊಡ್ಬೇಕು? ಕರೆಕ್ಟ್ ತಾನೆ? ಒಂದ್ ಗುಟ್ಟಿರೋರ್ಗೆ ನನ್ಗ್ ಮನೆ ಬರ್ಲಿ, ನನ್ ಗದ್ದ ಬರ್ಲಿ ಅಂತ ಹೊಡೆದಾಡ್ಕ ಕೋರ್ಟ್ಗೆ ಹೋಯ್ತಾರೆ. ಜಾತಿಗೆ ಕೊಟ್ಟಾಗ ಏನ್ ಪ್ರಯೋಜನ?
ಅಣ್ಣಾಮಲೈ ಬಂದಿರ್ಬೇಕು.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ಸ್ವಾಮಿ ಕೇರಳ ತರ.
ಹಾ.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ನಿಮ್ ತಮಿಳ್ನಾಡ್ಲೆ. ಅಮ್ಮ ಪಕ್ಷ ಒಂದಿಲ್ಲ ಅಂತ ಸ್ಟಾಲಿನ್ ಮಗ ನಮ್ ಹಿಂದೂ ತತ್ವನ ಬೆಳೆದವ್ರಗ ನೀವು 40 ಸೀಟ್ ಕೊಟ್ಟಿದಾರಲ್ಲ, ಎಂತ ಮೂರ್ಖ ಮುಟ್ಟಾಡಿದಾರ ಅಲ್ಲಿ ಹಿಂದೂಗಳು.
Super
super super.
39 seat ಕೊಟ್ರ ಅಂದ್ರೆ ನಮ್ ಹಿಂದೂಗಳು ಹೋದ್ರೆ ಎಂತ ಜನ.
ಏನಪ್ಪ, ನಾವೇ ತುಂಬಾ ಕಷ್ಟವಾದ ನೀವು ಯಾರಪ್ಪರಪ್ಪ ಏನ್ ಜಯಿಸುಟ್ಟಿ ಅಂತ ಅವರು.
ಕಷ್ಟ ಎಲ್ಲ ಸಹ ಜನ ಕಲಿಬೇಕು.
ಅಯ್ಯೋ.
ಕಲ್ತಿಲ್ಲ ಅಂದ್ರೆ ಏನು? ಈಗ ಕಲಿಲ್ಲ ಇನ್ಯಾವಾಗ್ಲೇ ಸ್ವಾಮಿ ನಾವು ಕಲಿಯೋದು?
ನಿಜ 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 ರಂಗ.
ಅದ ಸ್ಟಾಲಿನ್ ಮಗ ಎಂತ ಹೇಳಿಕೆ ಕೊಟ್ಟಿದ್ನ?
ಸನಾತನ ಧರ್ಮನೇ ಇಲ್ಲ, ಮೋಸ ಅಂದ್ಬಿಟ್ಟ.
ಇಲ್ಲ ಅಂತ ಕೊಟ್ರ. ಸನಾತನ ಧರ್ಮ ಇಲ್ದೆ ಹುಟ್ಟಿದಾನ? ಸನಾತನ ಧರ್ಮದಿಂದ ಹುಟ್ಟಿರೋದು.
ಅಣ್ಣಾಮಲೈ ಬಂದಿರ್ಬೇಕು.
ನಮ್ಮನೆ ಒಂದಾರ ಬರ್ಬೇಕಾಯ್ತು ಸರ್ ಆ ಸ್ಟೇಟಲ್ಲಿ.